ನೇತೃತ್ವದಲ್ಲಿ ಈ ಒಂದು ಕೋಲಾರ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟವು ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎ ಅಜಯ್ ಕುಮಾರ್ ಸರ್ ಅವರ ಸಾರಥ್ಯದಲ್ಲಿ, ಅವರೊಂದಿಗೆ ಕೆ.ಎನ್. ಮಂಜುನಾಥ್ ಸರ್, ಗೌರವಾಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಮೋಹನ್ ಅವರು, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಹಾಗೂ ಇಲ್ಲಿ ಇಡೀ ಕೋಲಾರ ಜಿಲ್ಲಾ ಸಂಘದ ತಂಡದೊಂದಿಗೆ ಒಂದು ಮುಂದಾಳತ್ವದಲ್ಲಿ ಈ ಕ್ರೀಡಾಕೂಟ ಆಯೋಜನೆ ಆಗಿದೆ.
ನಾವು ಯಾರಿಗೇನು ಕಡಿಮೆ ಅನ್ನೋದಿದ್ದಲ್ಲಿ ದೇಗುಲಗಳ ನಗರಿ ಅಂತಾನೆ ಕರೆಯಲ್ಪಡ್ತೇವೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಗಳನ್ನು ನೋಡ್ತೇವೆ. ಮೂಡಣ ಬಾಗಿಲು, ಮೂಡ ಬಾಗಿಲು, ಜೋರಾದ ಚಪ್ಪಾಳೆ. ಈ ಒಂದು ಸೂರ್ಯ ರಶ್ಮಿ ಕಿರಣ ಮೊದಲಿಗೆ ಬೀಳೋದೇ ಮುಳಬಾಗಿಲು ಕಡೆಯಿಂದ ಜೋರ ಚಪ್ಪಾಳೆ ಬಹಳ ಸೊಗಸಾಗಿ ಭಾಗವಹಿಸ್ತಾ ಇದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾವಿನ ಹಣ್ಣಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕು ಶ್ರೀನಿವಾಸ
ಇದ್ದೇವೆ. ಬಹಳ ಸೊಗಸಾದಂತಹ ಕ್ರೀಡಾಪಟುಗಳಿದ್ದಾರೆ ಅಂತ ಆ ಎಲ್ಲ ಕ್ರೀಡಾಪಟುಗಳನ್ನ ಕೊಡುಗೆಯಾಗಿ ಈ ನಮ್ಮ ಜಿಲ್ಲೆಯ ಪರವಾಗಿ ಭಾಗವಹಿಸೋದು ಆತಿಥೇಯ ತಂಡ ಕೋಲಾರ ತಾಲೂಕು.
ಕೋಲಾರಮ್ಮನ ಆಶೀರ್ವಾದದೊಂದಿಗೆ ಅದು ಹೆಚ್ಚಿನ ಮಹಿಳಾ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಂದಿರತಕ್ಕಂಥ ತಾಲೂಕು ಉತ್ತಮ ಶಿಸ್ತುಬದ್ಧವಾಗಿ ಈ ಒಂದು ಕ್ರೀಡಾಕೂಟನ ಮುನ್ನಡೆಸ್ತಾ ಇದ್ದಾರೆ. ಈ ಒಂದು ಕ್ರೀಡಾಕೂಟದ ಧ್ವಜಾರೋಹಣ ಮಾಡಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರತಿಷ್ಠಿಸಿರ್ತಕ್ಕಂಥ ಕ್ರೀಡಾಕೂಟಗಳು ಇದು ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ಸಹ ಈ ಜಿಲ್ಲೆ ತಂದಿರ್ತದೆ.
ಚಿನ್ನದ ಗಣಿ ಪ್ರದೇಶ. ಒಂದು ಕಾಲದಲ್ಲಿ ಇಡೀ ವರ್ಲ್ಡ್ಗೆ, ಇಡೀ ಪ್ರಪಂಚಕ್ಕೆ 1 ಕೆಜಿ ಅಲ್ಲ, 2 ಕೆಜಿ ಅಲ್ಲ ನಮಗೆ ಕೊಟ್ಟಂತ ನಾಡು ಕೆಜಿಎಫ್. ಈಗ ಸದ್ಯಕ್ಕೆ ಚಿನ್ನ ಅಲ್ಲಿ ಸಿಗ್ತಾ ಇಲ್ಲ ಸದ್ಯಕ್ಕೆ. ಆದ್ರೆ ಚಿನ್ನದಂತ ಕ್ರೀಡಾಪಟುಗಳಿಗೆ ಕೊಡ್ತಾ ನೋಡಿ, ಬ್ಯೂಟಿಫುಲ್ ಆಗಿ ಪಥಸಂಚಲನ ಮಾಡ್ತಾ ಇದ್ದಾರೆ ತಂಡದ ಕ್ಯಾಪ್ಟನ್ ಅವರ ಮುಂದಾಳತ್ವದಲ್ಲಿ. ಮತ್ತೊಂದು ತಾಲೂಕು ಇಡೀ ಪ್ರಪಂಚಕ್ಕೆ ಗಟ್ಟಿ ಮುಟ್ಟಾದ ಈಜುಗಳನ್ನ, ಇಟ್ಟಿಗೆಗಳನ್ನ ಜೊತೆಗೆ
ಇಡೀ ರಾಜ್ಯದಲ್ಲಿ ಪ್ರಶಸ್ತಿಯನ್ನ ಕಳೆದ ತಾಲೂಕನ್ನು ಮುನ್ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ತಾನೇ ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿಯಲ್ಲಿ ಪದಕವನ್ನ.
10 ಗಂಟೆಗೆ ಶುರುವಾಗಬೇಕಾಗಿತ್ತು ಈ ಕಾರ್ಯಕ್ರಮ, 1 ಗಂಟೆ ಆಗಿದೆ. ದಯವಿಟ್ಟು ನಮ್ಮನ್ನ ಎಲ್ಲ ಕ್ಷಮಿಸಿ ಅಂತ ಕೇಳ್ತೀನಿ. ಫಸ್ಟ್ ನಿಮಗೆ ಕ್ರೀಡೆ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ನೀವು ಇರೋ ಟೆನ್ಷನ್ ಅಲ್ಲಿ ನಿಮ್ಗೆ ಏನೋ ಒಂದು ರಿಲ್ಯಾಕ್ಸೇಷನ್ ಬೇಕು. ಬೆಳಿಗ್ಗೆನೂ ಬೇಕು, ಸಾಯಂಕಾಲ ಬೇಕು. ನನ್ನ ಅನಿಸಿಕೆ ಏನಂದ್ರೆ, ಬೆಳಿಗ್ಗೆ ರಿಲ್ಯಾಕ್ಸ್ ಆಗಿ ನೀವು ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ತಗೊಳ್ಳಿ, ಎಕ್ಸರ್ಸೈಸ್ ಮಾಡಿ, ಯೋಗ ಮಾಡಿ, ಒಂದು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆಗಿ ಅದು ಮಾಡಿ. ಸಾಯಂಕಾಲ ಹೊತ್ತು ಊಟ ಆದ್ಮೇಲೆ ದಯವಿಟ್ಟು ಒಂದು 1 ಅವರ್ ವಾಕಿಂಗ್ ಮಾಡಿ ಮಲಗಿ. ಸಾಯಂಕಾಲ ಹೊತ್ತು ರಿಲ್ಯಾಕ್ಸೇಷನ್ ಐಡಿಯಾಸ್ ಇಟ್ಕೋಬೇಡಿ. ಸಾಯಂಕಾಲ ಹೊತ್ತು ರಿಲ್ಯಾಕ್ಸೇಷನ್ ಐಡಿಯಾಸ್ ಅಂದ್ರೆ ವಾಕಿಂಗ್ ಮಾತ್ರ ಮಾಡಿ. ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಯಾಕಂದ್ರೆ ಆಗಾಗ ಇದರಿಂದ ಮುಂಚೆ ನಮ್ಮ ವೆಂಕಟೇಶ್ವರ ರೆಡ್ಡಿ ಅಣ್ಣವ್ರು ಬಂದಿದ್ರು, ಅವ್ರ ಜವಾಬ್ದಾರಿ ತಗೊಳ್ಳಿ, ಯಾಕಂದ್ರೆ ನಿಮ್ಮ ಮೇಲೆ ಬಹಳ ಜಾಸ್ತಿ ಇದೆ ಅಂತ. ನೀವು ಆ ಕೆಲಸ ಮಾಡ್ಬೇಕಂದ್ರೆ ಆರೋಗ್ಯವಾಗಿ ನೀವು ಇರಬೇಕು. ದಯವಿಟ್ಟು ನಿಮ್ಮ ಆರೋಗ್ಯ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಈ ಕ್ರೀಡಾ ಏನಂತಿದೆಯೋ, ನೀವು ಸ್ಪೋರ್ಟ್ಸ್ ಅಂತ ಬೆಳಿಗ್ಗೆ ಮಾತ್ರ ಆಡ್ಬೋದಾಗುತ್ತೆ. ಮತ್ತೆ ಯೋಗ ಒಂದು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.